ಶ್ರೀ ಜ್ಞಾನದೇವ ವಿದ್ಯಾಚೇತನ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪಾಲಕರ ಸಭೆ ಹಾಗೂ ಕನಕದಾಸರ ಜಯಂತಿ ಉತ್ಸವ ಕಾರ್ಯಕ್ರಮ ನಡೆಯಿತು. vijayapura ಜಿಲ್ಲೆಯ ಕೊಲ್ಹಾರ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಕುಪ್ಕಡ್ಡಿ ಗ್ರಾಮದ ಶ್ರೀ ಜ್ಯೋತಿರ್ಲಿಂಗ ವಿದ್ಯಾವರ್ಧಕ ಶಿಕ್ಷಣ ಸಂಸ್ಥೆ ಅಡಿಯಲ್ಲಿ ಬರುವಂತಹ ಶ್ರೀ ಜ್ಞಾನದೇವ ವಿದ್ಯಾಚೇತನ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಪಾಲಕರ ಸಭೆ ಹಾಗೂ ಸಂತ ಕನಕದಾಸರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ದಾಸಶ್ರೇಷ್ಠ ಕನಕದಾಸರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವುದರ ಮೂಲಕ ಪ್ರಾರಂಭಿಸಲಾಯಿತು. ನಂತರ ಸಭೆಯನ್ನುದ್ದೇಶಿಸಿ ಮಾತನಾಡಿದ ಸಂಸ್ಥೆಯ ಅಧ್ಯಕ್ಷ ಸದಾಶಿವ್ ಜಗತಾಪ್ ಗೋಲ್ಡ್, ಮಕ್ಕಳ ಶಿಕ್ಷಣದ ಗುಣಮಟ್ಟವನ್ನು ಸುಧಾರಿಸಲು ಹಾಗೂ ಮಕ್ಕಳ ಪ್ರಗತಿಯನ್ನ ವಿಚಾರ ಮಾಡುವ ಉದ್ದೇಶದಿಂದ ಈ ಸಭೆಯನ್ನ ಕರೆಯಲಾಗಿದೆ. ಇಂತಹ ಸಭೆಗೆ ಹಾಜರಾಗುವುದು ಪಾಲಕರ ಕರ್ತವ್ಯವಾಗಿದೆ. ಮಕ್ಕಳಿಗೆ ಒಳ್ಳೆಯ ಗುಣಮಟ್ಟದ ಶಿಕ್ಷಣವನ್ನ ಕೊಡುವ ಉದ್ದೇಶದಿಂದ 2010ರಲ್ಲಿ ಕುಪ್ಕಡ್ಡಿ ಗ್ರಾಮದ ಒಂದು ಬಾಡಿಗೆ ಮನೆಯಲ್ಲಿ ಶಾಲೆಯನ್ನ ಪ್ರಾರಂಭ ಮಾಡಲಾಯಿತು. ನಂತರ ಊರ ಹೊಲೆಯದ ಸಮೀಪದಲ್ಲಿ ಜಾಗ ಪಡೆದು ಸಣ್ಣ ಸಣ್ಣ ಗುಡಿಸಲಿನಲ್ಲಿ ಮಕ್ಕಳಿಗೆ ಶಿಕ್ಷಣ ನೀಡಲಾಗುತ್ತಿತ್ತು. ಇವತ್ತು ಈ ಸಂಸ್ಥೆ ಸುಸಜ್ಜಿತವಾದ ಕಟ್ಟಡವನ್ನು ಹೊಂದಿಕೊಂಡು ಮಕ್ಕಳಿಗೆ ಒಂದು ಒಳ್ಳೆಯ ಪರಿಪೂರ್ಣ ಶಿಕ್ಷಣ ಕೊಡಲು ಸುತ್ತಲಿನ ಗ್ರಾಮದ ಪಾಲಕ ಪೋಷಕರಿಗೆ ಸಹಾಯ ಸಹಕಾರ ಕಾರಣ ಎಂದು ಮಾತನಾಡಿದರು. ವಿದ್ಯಾರ್ಥಿಗಳು ಕನಕದಾಸರ ಕುರಿತು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಶಾಲಾ ಮೇಲುಸ್ತುವಾರಿ ಸಮಿತಿ ಸದಸ್ಯರು, ಸುತ್ತಲಿನ ಗ್ರಾಮದ ಪಾಲಕ ಪೋಷಕರು, ಶಾಲೆಯ ಮುಖ್ಯ ಗುರುಗಳು ಸೇರಿದಂತೆ ಸಹ ಶಿಕ್ಷಕ ಶಿಕ್ಷಕಿಯರು, ಮುದ್ದು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ನಾವು ಶಾಲೆಗೆ ಸಲಹಾ ಸಮಿತಿ ಹಾಗೂ ಪಾಲಕರನ್ನ ಕರೆಸಿ ತಮ್ಮ ಮಕ್ಕಳ ಶಿಕ್ಷಣ ಬದಲ, ಗುಣಮಟ್ಟದ ಬದಲ ವಿಚಾರಿಸಲಿಕ್ಕೆ ನಾವು ಮೀಟಿಂಗ್ ಅನ್ನ ಕರೆದಿರ್ತೀವಿ. ಆ ಮೀಟಿಂಗ್ ಬರೋದು ತಮ್ಮ ಕರ್ತವ್ಯ. ಮತ್ತು ಬರದೇ ಇದ್ರೆ ನಾವೇನು ಮಾಡೋಕ್ಕಾಗಲ್ಲ. ಮೀಟಿಂಗ್ ಬಂದು ತಮ್ಮ ಮಕ್ಕಳ ಪ್ರಗತಿಯನ್ನ ವಿಚಾರ ಮಾಡಿ ಹೋಗ್ಬೇಕಾದದ್ದು. ಅದು ನಾವು ಕರೀಲಿಲ್ಲ ಅಂದ್ರೆ ನೀವು ಮೀಟಿಂಗ್ ಕರೆದಿರಿ ಅನ್ನುವಂಥ ಶಬ್ದ ನಮಗೆ ಬರ್ತದೆ. ನಾವು ಮೀಟಿಂಗ್ ಕರೆದಾಗ ಪ್ರತಿಯೊಂದು ಮಗುಗೂ ಕೂಡ ನಾವು ನೋಟಿಸ್ ಅನ್ನು ಕೊಟ್ಟು ಮನೆ ಕಳಿಸಿದೀವಿ. ನಾವು ಬಾಯಲ್ಲಿ ಹೇಳೋದು ಬೇಡ ಅಂತ ಪ್ರತಿಯೊಂದು ಮಗುಗೂ ಕೂಡ ನಾವು ಮನೆಗೆ ನೋಟಿಸ್ ಕಳಿಸಿವಿ. ಅದು ಎಲ್ಲ ಪಾಲಕರು ತಾವು ಬರಬೇಕು. ಇಲ್ಲ ನಾವು ಮೀಟಿಂಗ್ ಬರದೇ ಇದ್ದ ನಮ್ಮ ಮಕ್ಕಳು ಹಂಗ ಹಿಂಗಾಗ ಅಂದ್ರೆ ಅದಕ್ಕೆ ನಾವು ಜವಾಬ್ದಾರಿ ನಾವು ಬಂದು ನಾವು ಇದೇ ಇರ್ತೇವೆ. ಅದಕ್ಕೆ ಕೇಳೋ ಕರ್ತವ್ಯ ಅವ್ರಿಗೆ ಹೋಗ್ತದೆ. ಅದಕ್ಕೆ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅನ್ನೋ ಹಾಗ ಒಂದು ಮಗು ಬೆಳಿಬೇಕಾದ್ರೆ 3 ವರ್ಷದಿಂದ ಇಳುಮಠ ಅದು ಕಲಿಕೆದಲ್ಲಿ ಇರ್ತದೆ ನಿರಂತರ. ಶಿಕ್ಷಣ ಅನ್ನೋದೊಂದು ನಿರಂತರವಾದಂತದ್ದು, ಅದು ನಿಂತು ನೀರಲ್ಲ, ಯಾವತ್ತೂ ಹರಿತಾ ಇರ್ತದೆ. ಅದು ಹರಿತಾ ಇದ್ದದ್ದು ನೀರು ಶುದ್ಧವಾಗಿರ್ತದೆ, ನಿಂತು ನೀರು ಕೆಡ್ತದೆ. ಹಾಗೆ ಮಕ್ಕಳಿಗೆ ನಾವು ಒಳ್ಳೆಯ ಶಿಕ್ಷಣವನ್ನು ಕೊಡ್ಲಿಕ್ಕೆ ನಮ್ಮ ಸಂಸ್ಥೆ 2010ರಲ್ಲಿ ಕುಬ್ಕಡ್ಡಿ ಗ್ರಾಮದಲ್ಲಿ ಅತಿ ಸಣ್ಣದಾಗಿ ಒಂದು ಹುಟ್ಟುಕೊಂಡು ಇವತ್ತು ಇಷ್ಟೊಂದು ಹೆಮ್ಮರವಾಗಿ ಬೆಳೆದಂದ್ರ ಅದು ನಮ್ಮ ಸುತ್ತಮುತ್ತಲು ಇರ್ತಕ್ಕಂಥ ಪಾಲಕರ ಆಶೀರ್ವಾದ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ತಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಐತಿ, ನಮ್ಮ ಶಾಲೆ ಮೇಲೆ ಐತಿ. ಇವತ್ತು ಮಲಗಾನ್ ಗ್ರಾಮ ಸುಮಾರು ಮಸೂತಿ ಸಮೀಪ ನಾವು ಮಕ್ಕಳನ್ನ ಈ ಶಾಲೆಗೆ ತರ್ತೀವಿ. ಈ ಕಡೆ ಕಾಕಂಡಿಕಿ, ಅಗಸನಹಳ್ಳಿ, ಮಮದಾಪುರ, ಕೋಲಾರ ದಾಟಿ ನಾವು ಬಳುತಿ ಕ್ರಾಸ್, ಮಟ್ಟ ಕ್ರಾಸ್ ವರೆಗೆ ನಮ್ಮಲ್ಲಿ ಮಕ್ಕಳ ಕಲೀಲಾಕ್ ಬರ್ತಾವ. ಇಷ್ಟೊಂದು ದೂರಿಂದ ನಮ್ಮಲ್ಲಿ ಮಕ್ಕಳು ಬರ್ತಾವಂದ್ರ ನಮ್ಮಲ್ಲಿ ಒಳ್ಳೆಯ ಗುಣಮಟ್ಟದ ಶಿಕ್ಷಣ ನಾವು ಕೊಡ್ತೀವಿ. ಏನು ಕುಂದು ಕೊರತೆ ಆಗಲಾರ್ದಂಗ ಶಾಲೆನ ನಡ್ಸ್ಕೊಂಡು ಹೋಗ್ತೀವಿ ಅನ್ನುವಂತ ನಮ್ಮಲ್ಲಿ ಐತಿ. ಅದು ಅದಕ್ಕೆ ತಮ್ಮ ಅನಿಸಿಕೆ ವಿಚಾರ ಮಾಡೋದು ಏನಪ್ಪಾ ಅಂದ್ರೆ ಇವತ್ತ ನಾನು ಒಂದು ವಿಷಯ ಹೇಳ್ಬೋದು ಇಲ್ಲಿ. ಮಟ್ಯಾಳ ಗ್ರಾಮದ ಹತ್ರ ಸುಮಾರು ಹುಡುಗರು ನಮಗೆ ಮುಂಚೆ ಬರ್ತಿದ್ವು. ಅಲ್ಲಿ ಒಂದು 20-30 ಹುಡುಗರು ಇಲ್ಲಿ ನಮ್ಮ ಶಾಲೆಗೆ ಬರ್ತಿದ್ವು. ಒಂದ್ 2-3 ವರ್ಷ ನಾವು ಕೋವಿಡ್ ನಂತರ ನಾವು ಏನ್ ಮಾಡಿದ್ವಿ, ಅಲ್ಲಿ ಬಸ್ಗಳನ್ನ ಕಳಿಸುವಂತ ವ್ಯವಸ್ಥೆ ಮಾಡಲಿಲ್ಲ. ಮಕ್ಕಳ ಸಂಖ್ಯೆ ಕಡಿಮೆ ಆಗೋದ್ರಿಂದ, ಎಲ್ಲಾ ಮಕ್ಕಳು ಕೋವಿಡ್ ದಲ್ಲಿ ಶಾಲೆಗಳು ಬಂದಾಗೋದ್ರಿಂದ ನಾವು ಗಾಡಿ ಸ್ಟಾಪ್ ಮಾಡಿದ್ವಿ. ಅವರು ಹೋದ ವರ್ಷ ಕಳ್ಸ ಕಳ್ಸ ಅಂತ ನಮ್ ಗಾಡಿ ಏನ್ ಮಾಡಿದ್ರು, ನಮ್ ಗಾಡಿ ಪ್ರಾಬ್ಲಮ್ ಅಂದ್ರೆ 1-2 ಗಾಡಿ ಇಟ್ಕೊಂಡು ನಾವ್ ಎಲ್ಲಾ ಕಡೆ ಕಳ್ಸಕ್ ಆಗಲ್ಲ, ಆ ಉದ್ದೇಶದಿಂದ ನಾವು ಗಾಡಿ ಕಳ್ಸಕ್ ಆಗಲ್ಲ ಅಂದ್ವಿ. ಈ ವರ್ಷ ಬಂದು ನಮ್ಮ ಶಾಲೆಗೆ ಭೇಟಿಯಾಗಿ ಅವರು ಸುಮಾರು 15 ದಿವಸ ವೇಟ್ ಮಾಡಿದ್ರು ನಮ್ಮ ಸಂಬಂಧ, 15-20 ದಿವಸ. ಇಲ್ಲ ಸರ್, ನೀವು ಒಟ್ಟು ಗಾಡಿ ನೀವು ಯಾವಾಗ ತಗೋತೀರಿ ತಗೋರಿ, ಒಂದು ಗಾಡಿ ಕಳ್ಸ್ರಿ, ನಮ್ಮ ಮಕ್ಕಳು ಎಲ್ಲಿ ಕಳ್ಸಂಗಿಲ್ಲ ಅಂತೇಳಿ ಸೀದಾ ಮಲ್ಲಿಕಾರ್ಜುನ ಸ್ಕೂಲ್ ಬಳುತಿದ್ದಿಂದ TC ಕಿತ್ಕೊಂಡ್ ಬಂದು ನಮ್ಮ ಶಾಲೆಗೆ ಹೆಸರು ಹಚ್ಚಿದ್ರು. ಹಚ್ಚುವಾಗ ಗಾಡಿ ಕಳ್ಸ್ರಿ ಸರ್, ಒಂದ್ ಕಳ್ಸ್ರಿ ಅಂತೇಳಿ. ನಾವು ಮತ್ತೆ ಆಮೇಲೆ ಒಂದು ಗಾಡಿ ವಿಚಾರ ಮಾಡಿ ಅಡ್ಡಾಡಿ ಎಲ್ಲಿ ಗಾಡಿ ಸೆಟ್ ಆಗಲ್ಲ ಅಂತ ಒಂದು ಸಣ್ಣ ಗಾಡಿ ತಗೊಂಡು ಅಲ್ಲಿ ಕೋಲಾರ ಗ್ರಾಮಕ್ಕೆ ಈ ವರ್ಷ ಗಾಡಿ ಕಳ್ಸಿದ್ವಿ, ಒಂದು ಸಪ್ರೇಟ್ ಆಗಿ ಗಾಡಿ ಕಳ್ಸಿದ್ವಿ. ಅದಕ್ಕೆ ನಾವು ಪ್ರತಿ ಒಂದು ಹತ್ತರಿಂದ ಇಲ್ಲಿವರೆಗೆ ಹೊಸ ಹೊಸದನ್ನ ಮಾಡ್ಕೋತ, ಪ್ರತಿ ವರ್ಷ ಏನಾದ್ರೂ ಒಂದು ಹೊಸದು ಮಾಡ್ಕೋತ ನಾವು ಶಾಲೆಯನ್ನ ಡೆವಲಪ್ ಮಾಡ್ಕೋತ ಬಂದಿವಿ. ಯಾಕಂದ್ರೆ ಮುಂಚೆ ನಾವು ಒಂದು ಬಾಡಿಗೆ ಮನೆಯಲ್ಲಿ ಊರಲ್ಲಿ ಶಾಲೆಯನ್ನ ಪ್ರಾರಂಭ ಮಾಡಿದ್ವಿ. ಅದಾದ ನಂತರ ಇಲ್ಲಿ ಒಂದು ಎಕರೆ ಜಾಗನ ತಗೊಂಡು ಗುಡಿಸಲುಗಳಲ್ಲಿ, ಇವತ್ತು ಆಂಧ್ರದಲ್ಲಿ ನೀವು ನೋಡಿರ್ಬೋದು ಗುಡಿಸಲ ಸತ್ ಹಾಕಿ ಇದು ಮಾಡಿರ್ತಾರಲ್ಲ, ಅಂತ ಗುಡಿಸಲುಗಳನ್ನ ಇಲ್ಲಿ ಕಟ್ಟಿಕೊಂಡು ಶಾಲೆಯನ್ನ ಪ್ರಾರಂಭ ಮಾಡಿ ಇವತ್ತು ಇಷ್ಟೊಂದು ಸುಸಜ್ಜಿತವಾಗಿ ಶಾಲೆ ಆಗಿದೆ ಅಂತಂದ್ರೆ ಅದಕ್ಕೆಲ್ಲ ಪಾಲಕರ ಆಶೀರ್ವಾದ ಮತ್ತು ಪಾಲಕರು ಕೂಡ ಇದಕ್ಕ ಈ ಒಂದು ಬಿಲ್ಡಿಂಗ್ ಆಗ್ಲಿಕ್ಕೆ ತಮ್ಮ ತನು ಧನ ಮನನ ಶ್ರಮಿಸಿದಾರ. ಅವರ ಹೆಸರುಗಳನ್ನ ನಾವು ಈ ಶಾಲೆಯ ಒಂದು ಓಪನಿಂಗ್ ದಲ್ಲಿ ತಮ್ಮ ಹೆಸರುಗಳನ್ನು ಇಲ್ಲಿ ಬೋರ್ಡ್ ಮೇಲೆ ಹಾಕಿ ಅದನ್ನು ಗುರುತಿಸುವಂತ ವ್ಯವಸ್ಥೆ ಮಾಡ್ತೇವೆ. ಏನಪ್ಪಾ ಸರ್ ತಗೊಂಡ್ ಕೂತ್ರು ಅದ್ರ ಎಲ್ಲಿ ನಮ್ಮ ಹೆಸರನ್ನೇ ಇಲ್ಲ ಅನ್ನುವಂತ ವ್ಯವಸ್ಥೆ ಬರಬಾರ್ದು. ಅದು ಯಾರು ಪಾಲಕರು ಕೊಟ್ಟಾರ ಅಂತವ್ರ ಹೆಸರುಗಳನ್ನು ನಾವು ಶಾಲೆಯಲ್ಲಿ ಬಂದ್ ನೋಡಿದ್ರೆ ನಮ್ಮ ಹೆಸರು ಐತಪ್ಪ ಶಾಲೆ ಒಳಗೆ ಅನ್ನುವಂತ ವ್ಯವಸ್ಥಾನ ಮಾಡ್ತೀವಿ. ಮತ್ತಿನ್ನ ಶಾಲೆ ವಿದ್ಯಾರ್ಥಿಗಳಲ್ಲಿ ನಮ್ಮಲ್ಲಿ ಎರಡು, ಈ ಮುಂದೆ ಮೂರು ಜನ, ಇಬ್ಬರು ವಾಹನ ಚಾಲಕರು, ಒಬ್ರು ನಮ್ಮ ಶಾಲೆ ಮುಖ್ಯಗುರುಗಳನ್ನ ವಾಹನ ಚಾಲಕರು ಮಾಡ್ತಾರೆ. ಎರಡು ಅಂದ್ರೆ ಮೂರು ಮಂದಿ ಡ್ರೈವರ್ಗಳು ಅದಾರ, ಒಬ್ರು ಆಯಾ ಕೆಲಸಕ್ಕೆ ಅದಾರ. ನಾವು ಮನೆಯವರು ಇಬ್ಬರು ಬಿಟ್ಟು ಸುಮಾರು ಒಂದು 15 ಜನ ಈ ಶಾಲೆಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದೀವಿ ದಿನನಿತ್ಯ. ನಾವು ಯಾವುದೂ ಮಕ್ಕಳಿಗೆ ಕೊರತೆ ಆಗಲಾರ್ದಂಗ, ಯಾವುದೂ ಏನು ತೊಂದರೆ ಆಗಲಾರ್ದಂಗ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಶಾಲೆಗೆ ನೀರಿನ ವ್ಯವಸ್ಥೆ ಆಗಿರ್ಬೋದು, ಇನ್ನುಳಿದ ನಮ್ಮ ಶಾಲೆಯಲ್ಲಿ ಪ್ರತಿಭಾ ಕಾರಂಜಿಯಲ್ಲಿಯೂ ಕೂಡ ನಮ್ಮ ಮಕ್ಕಳು ಸಾಕಷ್ಟು ಒಂದು ಭಾಗವಹಿಸಿ ಪ್ರಶಸ್ತಿಯನ್ನು ತಂದುಕೊಟ್ಟಿದ್ದಾರೆ. ನಮ್ಮ ಶಾಲೆಗೆ ಸುಮಾರು ಒಂದು 15 ಮಕ್ಕಳು ಶಾಲೆಗೆ ಪ್ರಶಸ್ತಿಯನ್ನು ತಂದುಕೊಟ್ಟಿದ್ದಾರೆ. ಅದರಂತೆ ಕ್ರೀಡಾಕೂಟದಲ್ಲಿ ಕೂಡ ನಮ್ಮ ಶಾಲೆಯ ಮಕ್ಕಳು ಭಾಗವಹಿಸಿ ತಾಲೂಕಾ ಮಟ್ಟದಲ್ಲಿ ತನಕ ಹೋಗಿ ವಾಪಸ್ ಬಂದಿದ್ದಾರೆ. ಅದು ಸ್ವಲ್ಪದಲ್ಲೇ ತಾಲೂಕು ಮಟ್ಟ ತನಕ ಹೋಗಿದ್ದಾರೆ. ಕೋಲಾರ ಪಂಚಾಯಿತಿ ಮಟ್ಟ, ವಲಯ ಮಟ್ಟ ಮತ್ತು ತಾಲೂಕು ಮಟ್ಟದಲ್ಲಿ ಭಾಗವಹಿಸಿ ಮೂರು ಹುಡುಗರು ತಾಲೂಕು ಮಟ್ಟದಲ್ಲಿ ಹೋಗಿ ಬಂದಿರ್ತಾರೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಅದಂತೆ ನಾವು ಪ್ರತಿ ತಿಂಗಳ ಕೂಡ ಮಕ್ಕಳಿಗೆ ಪರೀಕ್ಷೆಗಳನ್ನಾಗಲಿ ಅಚ್ಚುಕಟ್ಟಾಗಿ ಎಲ್ಲ ಪರೀಕ್ಷೆಗಳನ್ನ ಮಾಡ್ತಾ ಬಂದೀವಿ. ಈ ವರ್ಷ ನಾವು ಪರೀಕ್ಷೆಗೆ ಪಾಲಕರ ಕಡೆಯಿಂದ ಯಾವುದೇ ದುಡ್ಡುಗಳನ್ನ ನಾವು ಇಸ್ಕೊಂಡಿಲ್ಲ. ಯಾಕಂದ್ರೆ ನಾವು ಪ್ರಥಮವಾಗಿ ನಾವು ಶಾಲೆ ಅಡ್ಮಿಷನ್ ಮಾಡೋ ಟೈಮ್ದಾಗ ನಾವೆಲ್ಲ ಪಾಲಕರಿಗೆ ಹೇಳಿ, ನಾವು ಬಟ್ಟೆ ಜೊತೆ ಏನ್ ನಾವು ಅಮೌಂಟ್ ತಗೊಂಡಿರ್ತೈತಿ, ಅದ ಅಮೌಂಟ್ದಲ್ಲಿ ನಾವು ವರ್ಷತನ ನಾವು ಪರೀಕ್ಷೆಯನ್ನ ನಡೆಸ್ತೀವಿ, ಮಕ್ಕಳಿಗೆ ಯಾವುದೇ ತರ ಫೀಸ್ಗಳನ್ನ ತಗೊಳ್ಳೋಲ್ಲ ಅನ್ನುವಂತ ಮಾತನ್ನ ಹೇಳಿದ್ವಿ. ಅದರಂತೆ ನಾವು ಇದುವರೆಗೆ ಯಾವ ಮಕ್ಕಳ ಕಡೆಯಿಂದಲೂ ತಗೊಂಡಿಲ್ಲ. ಆದ್ರೆ ಗಣೇಶನ ಕುಂದ್ರಿಸ್ಲಿಕ್ಕೆ ಸ್ವಲ್ಪ ನಾವು ಏನು ಕಂಡೀಷನ್ ಮಾಡಿಲ್ಲ. ಅವ್ರು ಎಷ್ಟು ಕೊಡ್ತಾರ ಅಷ್ಟು ಒಂದು 10 ರೂಪಾಯಿ 20 ರೂಪಾಯಿ ಅವರು ಭಕ್ತಿ ಒಂದು ಉದ್ದೇಶದಿಂದ ಗಣೇಶಿಗೆ ನಾವು ಈಗ ಒಂದನೇ ಸೆಮಿಸ್ಟರ್ ಮುಗಿದು ಎರಡನೇ ಸೆಮಿಸ್ಟರ್ ನಾವು ಈಗ ಅದೀವಿ. ಈಗ ಸಿಲೆಬಸ್ ಆಲ್ರೆಡಿ ಎಲ್ಲ ಮಕ್ಕಳಿಗೆ ಪ್ರಾರಂಭ ಆಗಿದ್ದಾವೆ. ಯಾವುದೂ ಮಕ್ಕಳಿಗೆ ಏನೋ ಯಾವುದೇ ವಿಷಯ ಶಿಕ್ಷಕರು ಇಲ್ಲ ಅನ್ನುವಂಥದ್ದು ಇಲ್ಲಿ ನಮ್ಮ ಶಾಲೆಯಲ್ಲಿ ಇಲ್ಲ. ಯಾಕಂದ್ರೆ ಮುಂಚೆ ಮೊದಲು ಮ್ಯಾಥಮೆಟಿಕ್ಸ್ ದಲ್ಲಿ ನಾವು ಬೇರೆ ಒಬ್ಬರ ಟೀಚರ್ನ ತಗೊಂಡು ಅವರು ಹೇಳುವಂತ ವಿಷಯಗಳು ಮಕ್ಕಳಿಗೆ ನಮಗೆ ತಿಳಿವಲ್ತು ಅನ್ನುವಂತ ಮಾತು ಬಂದಾಗ ಮಕ್ಕಳ ಕಡೆಯಿಂದ ಸ್ವತಃ ನಾನೇ ಹೋಗಿ ಕ್ಲಾಸ್ರಲ್ಲಿ ಮಕ್ಕಳ ಜೊತೆ ಭೇಟಿಯಾಗಿ ಮಾತಾಡಿ ಆ ಮಕ್ಕಳ ಬಾಯಿಂದ ಏನು ಬರ್ತೈತಿ ಕೇಳ್ಕೊಂಡು ಆ ವಿಷಯಗಳು ಸರ್ ನಮ್ಗೆ ಎಲ್ಲ ಸಬ್ ಟೀಚರ್ಸ್ ಬರಬರ್ದಾರ, ನಮ್ಗೆ ಮ್ಯಾಥಮೆಟಿಕ್ಸ್ ಒಂದ್ ಸ್ವಲ್ಪ ತಿಳಿತಾ ಇಲ್ಲ ಅಂತ ಅನ್ನುವಂತ ವಿಚಾರ ತಿಳ್ಕೊಂಡಾಗ ಸಡನ್ ಆಗಿ ಆ ಟೀಚರ್ನ ವರ್ಗಾವಣೆ ಮಾಡಿ ಬೇರೆ ಶಿಕ್ಷಕರನ್ನ ಅಪಾಯಿಂಟ್ಮೆಂಟ್ ತಗೊಂಡಿದ್ವಿ.
ಇನ್ನು ಇಲ್ಲಿ ನಮ್ಮಲ್ಲಿ ಕೊರತೆ ಅಂತ ಮಕ್ಕಳಿಗೆ ಅನ್ನುವಂಥ ಏನೂ ಇಲ್ಲ. ಇನ್ನ ನಾವು ಈಗ ನವೆಂಬರ್ ಮುಗಿತಾ ಬಂತು, ಡಿಸೆಂಬರ್ ತಿಂಗಳಲ್ಲಿ ಶಾಲಾ ಶೈಕ್ಷಣಿಕ ಪ್ರವಾಸ ಅಂತೇಳಿ ನಾವು ಆಯೋಜನೆಯನ್ನು ಮಾಡಿದೀವಿ. ಅಂದ್ರೆ ನಾವು ಯಾವುದೇ ಒಂದು ಸರ್ಕಾರದಿಂದ ಮಾನ್ಯತೆ ಪಡಿಬೇಕಾದ್ರೆ, ಶೈಕ್ಷಣಿಕ ಪ್ರವಾಸಕ್ಕೆ ಹೋಗ್ಬೇಕಾದ್ರೆ ಅದು ಜನವರಿ ಒಳಗಡೆ ಅದನ್ನ ಆ ಕಾರ್ಯಕ್ರಮವನ್ನು ಮುಗಿಸ್ಕೋಬೇಕು. ಯಾಕಂದ್ರೆ ಪ್ರತಿ ವರ್ಷ ನಾವು ಶೈಕ್ಷಣಿಕ ಪ್ರವಾಸವನ್ನ ಮಕ್ಕಳು ಮಾಡಬೇಕು ಮತ್ತು ಅದು ಶಾಲಾ ಸಂಬಂಧಪಟ್ಟಂಗ ವಿಷಯಗಳು, ಇತಿಹಾಸ ಎಲ್ಲ ಇರ್ತವೆ. ಆ ಒಂದು ಉದ್ದೇಶದಿಂದ ಹೋದ ವರ್ಷ ನಾವು 4 ದಿವಸ ಪ್ರವಾಸವನ್ನು ಮಾಡಿದ್ವಿ. ಮೈಸೂರು ತನಕ ಹೋಗಿದ್ದೀವಿ ನಾವು. ಮೈಸೂರು, ಶ್ರವಣಬೆಳಗೊಳ, ಬೇಲೂರು, ಹಳೇಬೀಡು, ಧರ್ಮಸ್ಥಳ, ಮುರುಡೇಶ್ವರ, ಹುಬ್ಳಿಯಲ್ಲಿ ರಾಕ್ ಗಾರ್ಡನ್, ಇವೆಲ್ಲ ಸುಮಾರು 4 ದಿವಸ ಗೌರ್ಮೆಂಟ್ ಬಸ್ಗಳನ್ನ ಮಾಡಿ ನಾವು ಪ್ರವಾಸವನ್ನು ಮಾಡಿದ್ವಿ. ಈ ವರ್ಷ ನಾವು ಅಂಜನಾದ್ರಿ ಬೆಟ್ಟ ಮತ್ತು ಹಂಪೆ, ಐಹೊಳೆ, ಪಟ್ಟದಕಲ್ಲು, ತುಂಗಭದ್ರಾ ಡ್ಯಾಮು, ಈ ಕಡೆ ಕಾಲಕಾಲೇಶ್ವರ, ಗಜೇಂದ್ರಗಡ, ಮತ್ತೆ ಇಟಗಿ ಭೀಮಾಂಬಿಕಾ, ಬನಶಂಕರಿ, ಈ ತರ ಎಲ್ಲ ಒಂದು ಪ್ರವಾಸಗಳನ್ನ ನಾವು ಚಾರ್ಟ್ ಅನ್ನು ಮಾಡಿ ಹಾಕೊಂಡು ಇವತ್ತು ಮಕ್ಕಳಿಗೆ ಹೇಳಿಬಿಟ್ಟಿವಿ. ಇನ್ನೊಂದು 15 ದಿವಸದಲ್ಲಿ ಅವೆಲ್ಲ ಮಕ್ಕಳು ಫೀಸನ್ನು ಕೊಟ್ಟಿದ್ರೆ ನಾವು 15 ದಿವಸದಾಗ ಪ್ರವಾಸವನ್ನು ಹೋಗಿ ಬಂದ್ರೆ ನಮ್ಮ ಶೈಕ್ಷಣಿಕ ಪ್ರವಾಸ ಮುಗಿದಾಗುತ್ತೆ. ಮುಂದಿನ ಒಂದು ನಾವು ಅಭ್ಯಾಸದ ಕಡೆಗೆ ಹೊರಟು ಲಾಸ್ಟ್ ಕೊನೆಯದಾಗಿ ಶಾಲಾ ವಾರ್ಷಿಕೋತ್ಸವವನ್ನು ಮುಗಿಸಿದ್ವು ಅಂದ್ರೆ ಈ ವರ್ಷದ ನಮ್ದು ಶಾಲೆಯ ದಿನ ಮುಗಿತದೆ. ಈಗ ನಾವು ಶಾಲೆಗೆ ಯಾಕಂದ್ರೆ ಸ್ಟಾರ್ಟಿಂಗ್ ಒಂದ್ ಸ್ವಲ್ಪ ಈ ಬಿಲ್ಡಿಂಗ್ ಮಾಡೋ ಟೈಮ್ದಾಗ ಒಂದ್ ಸ್ವಲ್ಪ ಮಕ್ಕಳಿಗೆ ಜಾಗ ಒಂದ್ ಸ್ವಲ್ಪ ಅಸ್ವಸ್ಥ ಆಗಿತ್ತು. ಏನಿಲ್ಲ, ನಮ್ಮ ಮಕ್ಕಳಿಗೆ ಕಲಿಸುವುದರಿಂದ ನಾವೆಲ್ಲ ಪ್ರಾರಂಭ ಮಾಡಿ ಎಲ್ಲ ಕ್ಲಾಸ್ ರೂಮ್ಗಳನ್ನು ಪ್ರಾರಂಭ ಮಾಡಿ ಯಾವುದೇ ತೊಂದರೆ ಇಲ್ಲ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದೀನಿ. ಇಲ್ಲಿ ಇಲ್ಲಿವರೆಗೆ ಬಂದು ಈ ಶಾಲೆಯ ಸಭೆಗೆ ಆಗಮಿಸಿ ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಕನಕದಾಸರ ಜಯಂತಿಗೆ ಆಗಮಿಸಿ ಶೋಭೆ ತಂದದಕ್ಕಾಗಿ ತಮ್ಮೆಲ್ಲರಿಗೂ ಒಂದು ಧನ್ಯವಾದಗಳನ್ನು ಹೇಳಿ ನಾನು ಎರಡು ಮಾತಿಗೆ ವಿದಾಯ ಹೇಳ್ತಾ ಇದ್ದೀನಿ. ತಮ್ಮ ನನ್ನ ಜೊತೆ ವಿಚಾರ ಮಾಡಿ ಅದಕ್ಕೆ ತಮ್ಮ ಮಕ್ಕಳಿಗೆ ಏನಾದರೂ ಕುಂದುಕೊರತೆ ಹೇಳಿದ್ರೆ ನಾನು ಅದನ್ನ ಬಗೆಹರಿಸಲಿಕ್ಕೆ ನಾನು ಸಿದ್ಧನಿದ್ದೀನಿ ಅನ್ನುವಂಥ ಮಾತನ್ನು ಹೇಳಿ ನಾನು ಎರಡು ಮಾತಿಗೆ ವಿದಾಯ.
ಜಯಂತಿಯ ನಿಮಿತ್ತ ನಾವು ಸೋಮವಾರ ಕನಕದಾಸ ಜಯಂತಿ ಆಚರಣೆ ಇತ್ತು. ನಾವು ಅವತ್ತ ಫೋಟೋ ಅಷ್ಟೇ ಪೂಜೆ ಮಾಡಿ ಬಿಟ್ಟಿವಿ. ಆದ್ರೆ ಭಾಷಣ ಮಾಡ್ತೀವಿ, ನಾವು ವೇಷ ಹಾಕೊಂಡ್ ಬರ್ತೀವಿ ಅಂತಂದಾಗ ಸೋಮವಾರ ಶಾಲೆ ರಜೆ ಇರುವುದರಿಂದ ನಾವು ಬುಧವಾರ ಏನೈತಿ ಈ ಕಾರ್ಯಕ್ರಮವನ್ನು ಹಾಕೊಂಡಿವಿ. ಈ ಕಾರ್ಯಕ್ರಮದ ಒಂದು ರೀತಿ ನಮ್ಮ ತುಕ್ಕಡಿಯ ಪಕ್ಕದ ಗ್ರಾಮದ ಈ ಒಂದು ನ್ಯೂಸ್ ವರದಿಗಾರ ಆಗಿರ್ತಕ್ಕಂಥ ಶರಣೂರಿಗೂ ಕೂಡ ನಾವು ದೇಸಾಯಿ ಕೂಡ ನಾವು ಸ್ವಾಗತವನ್ನು ಬಯಸುತ್ತಾ, ಪ್ರತಿಯೊಬ್ಬ ಈ ಒಂದು ಪಾಲಕರ ಸಭೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ಒಂದು ಜೀವನದ ಬಗ್ಗೆ ಒಂದೆರಡು ಅನಿಸಿಕೆಗಳನ್ನ ಹೇಳಲಿದ್ದಾರೆ.
ಎಲ್ಲರಿಗೂ ಜಯಂತಿಯ ಶುಭಾಶಯಗಳು. ಕನಕದಾಸರು ಬಾಡ ಗ್ರಾಮದಲ್ಲಿ ಜನಿಸಿದ್ದರು. ಕನಕದಾಸರು ಉಡುಪಿ ಶ್ರೀಕೃಷ್ಣನ ಭಕ್ತಿಯರು.
ನಾಯಕ ಅವರು ಹಾವೇರಿ ಜಿಲ್ಲೆ ಶಿಗ್ಗಾಂವಿ ತಾಲೂಕಿನ ಬಾರಾ ಗ್ರಾಮದಲ್ಲಿ 1509ರಲ್ಲಿ ಜನಿಸಿದರು. ದಾಸ ಪರಂಪರೆಯಲ್ಲಿ ಬರುವ 250ಕ್ಕೂ ಹೆಚ್ಚು ದಾಸರಲ್ಲಿ ಶೋದ್ರದಾಸರು. ಅವರು ಕನ್ನಡ ಭಾಷೆಯ ಪ್ರಸಿದ್ಧ ಕೀರ್ತಕಾರರು. ಪುರಂದರದಾಸರೊಂದಿಗೆ ಕರ್ನಾಟಕ ಸಂಗೀತದ ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ತಾಲೂಕಿನ ಬಂಡಾ ಗ್ರಾಮದಲ್ಲಿ 1509ರಲ್ಲಿ ಜನಿಸಿದರು. ಕುರುಬ ಜನಾಂಗಕ್ಕೆ ಸೇರಿದ ಬಚ್ಚಮ್ಮ ಮತ್ತು ಬೀರಪ್ಪ ನಾಯಕ.
Kanakadasa. He was renowned philosopher and composer from our state Karnataka. Born in 1509, Kanakadasa wrote many poems and songs praising Lord Krishna. Thank you.
ಕತ್ತಿ ಸತ್ತು ಬಿಡದೈತಿ. ಕತ್ತಿ ಮಾಲಕ್ ಸಾವ್ಕಾರ, ಕತ್ತಿ ಉಚ್ಚಿ ಬಿಟ್ಟಿದವ್ರು ಯಾರು? ದೆವ್ವ ಬಿಟ್ಟೈತಿ ಉಚ್ಚಿ. ಸೈತಾನ ಅಂದ್ರೆ ದೆವ್ವ, ದೆವ್ವ ಬಿಟ್ಟೈತಿ. ಇವ ಕತ್ತಿ ಸಾವಿರದ ಅಂತ ಇವನು ಕತ್ತಿ ಕಟ್ಟಿದ ಮಾಲಕ್ ಅವನು ಸಾವ್ಕಾರ ಅಲ್ರಿ. ಬಂದ ರೈತನ ಮನಿ ಗುರಿ ಹಚ್ತಾನ. ನನ್ನ ಹೊಲದಾಗಿಂದ ಎಲ್ಲಾ ತಿಂದೈತಿ ಮಾಡಿದ್ರೆ ಮತ್ತೆ ಇವನು ಅವನ ಮನಿ ಸುಡ್ತಾನ. ಇಬ್ರು ಕೂತು ವಿಚಾರ ಮಾಡ್ತಾರ, ಇವನ ಮನೇನು ಹೋಯ್ತು, ಇವನ ಮನೇನು ಹೋಯ್ತು, ಈ ಕಡೆ ಇವನ ಕತ್ತಿನೂ ಹೋಯ್ತು, ಎಲ್ಲಾನು ಹೋಯ್ತು, ಏನ್ ಮಾಡ್ಬೇಕು ಇನ್ನಂತ ವಿಚಾರ ಮಾಡ್ತಾನ. ರೈತ ಒಳ್ಳೆ ಸೈತಾನ್ ಅಂತ ಹೇಳ್ತಾನ, ದೆವ್ವಿನ ಅಂತೇಳಿ. ಯಾಕಪ್ಪ ನಾ ಕತ್ತಿ ಅದಕ್ಕೆ ಬಿಚ್ಚಿದಿ ಅಂತ ಕೇಳ್ತಾನ. ಇಲ್ಲ, ನೀವು 5 ನಿಮಿಷ ನಿಂತು ಮಾತಾಡಿದ್ರೆ ಒಂದು ಬೇರೆ ಇರ್ತೈತಿ, ಸ್ವಲ್ಪ ದುಡುಕಿದ್ರಿ ಅಂದ್ರೆ ಬೇರೆ ಇರ್ತೈತಿ. ನೀವು ಏನ ಮಾಡ್ಬೇಕಂದ್ರ 5 ನಿಮಿಷ ನಿಂತು ವಿಚಾರ ಮಾಡ್ರಿ. ಇವತ್ತು ಯಾವ್ದ 4 ನಿಮಿಷ ವಿಚಾರ ಮಾಡಿದ್ರೆ ಏನೂ ಆಗತ್ತಿದ್ದಿಲ್ಲಲ್ಲ, ಅವ್ರ ಮನೆ ಸುಡ್ತಿಲ್ಲ, ಇವನು ಹಾಕಿದಿಲ್ಲ. ಹಿಂಗ ಸ್ವಲ್ಪ.
ಈ ಕರಿಮಣಿ ಸರದ ನಂಬಿಕೆಯಂತೆ ನಿಮ್ಮ ವಿವಾಹದ ಸಂಬಂಧ ಪ್ರತಿದಿನವೂ ಬಲಿಷ್ಠವಾಗಲಿ. ರೆಸ್ಪಾನ್ಸಿಬಲ್ ಜ್ಯುವೆಲರ್ ಆಗಿ ಮಲಬಾರ್ನಲ್ಲಿ ನಮಗೆ ಪ್ರತಿ ಶುಭ ದಿನವೂ ಅಮೂಲ್ಯ. ಈ ಕ್ಷಣದ ನೆನಪನ್ನು ಸ್ಮರಣೀಯವಾಗಿಸಲು ಮತ್ತು ನಮ್ಮ ಸಂಸ್ಕೃತಿಯ ಭಾಗವಾಗಲು ನಾವು ಚಿನ್ನ ಆಭರಣಗಳನ್ನು ತಯಾರಿಸುತ್ತೇವೆ. ನಮ್ಮ ಸುವರ್ಣ ಸಂಸ್ಕೃತಿ, ನಮ್ಮ ಮಲಬಾರ್.